ನೋಡಿ ನಾವೆಲ್ಲ ಹಿಂದುಗಳೇ ನಮ್ಮ ಶಬ್ದಗಳನ್ನ ಶಬ್ದಶಃ ನೀವು ಅರ್ಥ ಮಾಡ್ಕೋಬೋದು ನಾವೆಲ್ಲ ಹಿಂದುಗಳೇ ಅದರಲ್ಲಿ ಹಿಂದೂ ಅಂದರೆ ಈಗಾಗಲೇ ನಾವು ಹೇಳಿದ್ದೇವೆ ಅದೊಂದು ಮಹಾಸಾಗರ ಆ ಮಹಾಸಾಗರದಲ್ಲಿ ಅನೇಕ ನದಿಗಳು ಬಂದು ವಿಲೀನ ಆಗಿದ್ದಾವೆ ಕೆಲವು ಮೂಡಗಳಾಗಿ ಮಳೆಯಾಗಿ ಅವು ನದಿಯಾಗಿ ಹರಿದು ಹೋಗಿದ್ದಾವೆ ಹರಿತಾ ಇದ್ದಾವೆ ಮತ್ತು ಕೊನೆಗೆ ಬಂದು ಎಲ್ಲಿ ಲೀನ ಆಗ್ತವೆ ಆ ಮಹಾ ಸಮುದ್ರದೊಳಗೆ ಮಹಾಸಾಗರದೊಳಗೆ ವಿಲೀನ ಆಗ್ತವೆ ಹಾಗೆ ಹಿಂದೂ ಅನ್ನೋದೊಂದು ಮಹಾಸಾಗರ ಅದರಲ್ಲಿ ಬೌದ್ಧ ಜೈನ ಸಿಖ್ ವೀರಶೈವ ಲಿಂಗಾಯತ ವೈಷ್ಣವ ಇವೆಲ್ಲ ಒಂದೊಂದು ನದಿಗಳು ಆಯಾಯ ಕಾಲಘಟ್ಟದಲ್ಲಿ ಆಯಾಯ ಸಮಯದಲ್ಲಿ ಆ ಮಹಾತ್ಮರು ಬಂದರು ಅವರ ವಿಚಾರಧಾರೆಗಳನ್ನ ಹೇಳಿದರು ಶಂಕರಾಚಾರ್ಯರು ಬಂದರು ಮಧ್ವಾಚಾರ್ಯರು ಬಂದರು ರಾಮಾನುಜಾಚಾರ್ಯರು ಬಂದರು ಗುರುನಾನಕರು ಬಂದರು ಜ್ಞಾನೇಶ್ವರರು ಬಂದರು ಬಸವೇಶ್ವರರು ಬಂದರು ಆಯಾಯ ಕಾಲಘಟ್ಟದಲ್ಲಿ ಅವರವರ ವಿಚಾರಗಳನ್ನು ಆಯಾ ಸಂದರ್ಭದಲ್ಲಿ ಹೇಳಿದರು ಅವುಗಳು ಪಥಗಳಾಗಿ ಆಮೇಲೆ ಅವುಗಳು ಒಂದು ದೊಡ್ಡ ಸಂಸ್ಥೆಗಳಾಗಿ ಕೆಲವರು ಅವುಗಳನ್ನ ಧರ್ಮ ಅಂತ ಕರೆದರು ಬಸವನ ಹೇಳ್ತಾರೆ ದಯವೇ ಧರ್ಮದ ಮೂಲವಯ್ಯ ಅಂತಂದರು ಅದನ್ನು ನಾವೆಲ್ಲರೂ ಅದನ್ನು ಆಚರಣೆ ಮಾಡಲಿಕ್ಕೆ ಶುರು ಮಾಡಿದೀವಿ ಕರ್ನಾಟಕದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವನವರು ಒಂದು ಹೊಸ ಜಗತ್ತಿಗೊಂದು ಹೊಸದನ್ನು ಕೊಟ್ಟರು ಅದು ವಿಜಯಪುರದ ಜಿಲ್ಲೆಯಲ್ಲಿ ಅಖಂಡ ವಿಜಯಪುರ ಜಿಲ್ಲೆಯಲ್ಲಿ ಅಂತ ಬಸವಣ್ಣನವರು ವಿಶ್ವಗುರು ಅಂತ ಕರಿತೀವಿ ನಾವು ಅವರನ್ನು ನಾವು ಒಂದು ಒಂದು ವ್ಯವಸ್ಥೆಗೆ ಸೀಮಿತ ಮಾಡೋದು ಬೇಡ ಅವ್ರ ವಿಚಾರಗಳನ್ನು ಬಸವನ್ನ ಒಪ್ಪದವ್ರು ಯಾರೂ ಇಲ್ಲ ಎಲ್ಲರೂ ಬಸ್ವನ್ನ ಅಪ್ಗೊಂಡರು ಯಾಕಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಬಸವನ್ನ ಎಲ್ಲರನ್ನ ಅಪ್ಗೊಂಡ ಅದಕ್ಕೆ ಇವತ್ತು ಇಡೀ ಜಗತ್ತು ಬಸವನ್ನ ಅಪ್ಗೊಂಡದ ಒಪ್ಗೊಂಡದ ಅಂಥ ಬಸವಣ್ಣನವರನ್ನ ನಾವು ವಿಶ್ವ ಗುರು ಅಂತ ಕರಿತೀವಿ ಅದಕ್ಕೆ ಇವತ್ತು ಲಂಡನ್ನ ಥೇಮ್ಸ್ ನದಿಯ ತಟದಲ್ಲಿ ಜಗತ್ತಿನ ಅತ್ಯಂತ ಪುರಾತನವಾಗಿರುವಂಥ ಏನು ಥೇಮ್ಸ್ ರಿವರ್ ಇದೆ ಆ ನದಿಯ ತಟದಲ್ಲಿ ಬಸವಣ್ಣ ಕುಳಿತಿದ್ದಾನೆ ಇವತ್ತು ಜಗತ್ತಿನ ಎಲ್ಲ ಭಾಗಗಳಲ್ಲಿ ಬಸವನ್ನ ಇವ ನಮ್ಮವ ಇವ ನಮ್ಮವ ಅಂತಂದ್ರೆ ಇವತ್ತು ಭಾರತ ಮಂಟಪ ಅಂತೇಳಿ ದೆಲ್ಲಿಯಲ್ಲಿ ನರೇಂದ್ರ ಮೋದಿಜಿಯವರು ಮಾಡಿದರು ಅದಕ್ಕೆ ಮೂಲ ಪ್ರೇರಣೆ ಬಸವಾದಿ ಶರಣರ ಅನುಭವ ಮಂಟಪ ಹಾಗಾಗಿ ನಾವೆಲ್ಲ ಬಸವನ ಹೇಳಿದ್ದು ಇವ ನಮ್ಮವ ಇವ ನಮ್ಮವ ಇವ ನಮ್ಮವೊ ಅಂದಿದ್ದು ನಾರವ ಇವ ನಾರವ ಇವ ನಾರವ ಅನ್ಲಿಕ್ಕೆ ಹೋಗ್ಬೇಡ್ರಿ ನಾವೆಲ್ಲ ಒಂದಾಗಿ ಹೋಗೋಣ ನಾವೆಲ್ಲ ಹಿಂದುಗಳು ನಿಮ್ಮ ಆಚರಣೆಗಳು ನಿಮ್ಮ ವಿಚಾರಗಳಿದ್ದರೆ ಅವೆಲ್ಲ ನಿಮ್ಮ ವ್ಯವಸ್ಥೆಯಲ್ಲಿರಲಿ ನಾವು ಮತ್ತೊಬ್ಬರು ತನ್ನ ಬಣ್ಣಿಸಬೇಡ ಇದ್ರು ಹಳಿಯಲು ಬೇಡ ಅಂತ ನಾವು ಏನು ಹೇಳೋದು ಅಂತಂದರೆ ಯಾವುದೋ ಒಂದು ಧರ್ಮದ ಆಚರಣೆಗಳಿದ್ದಾವೆ ಯಾರೋ ಒಂದು ಯಾರು ರಾಮಾನುಜಾಚಾರ್ಯನ ಫಾಲೋ ಮಾಡ್ತಾ ಇದ್ದಾರೆ ಯಾರು ಶಂಕರಾಚಾರ್ಯನ ಫಾಲೋ ಮಾಡ್ತಾ ಇದ್ದಾರೆ ಯಾರು ಮಧ್ವಾಚಾರ್ಯನ ಫಾಲೋ ಮಾಡ್ತಾ ಇದ್ದಾರೆ ಇನ್ನು ಇನ್ಯಾವುದೋ ಒಬ್ಬ ಮಹಾನ್ ಶ್ರೇಷ್ಠ ಸಂತರನ ಫಾಲೋ ಮಾಡ್ತಾ ಇದ್ದಾರೆ ಅವರೇ ಶ್ರೇಷ್ಠ ಅವರು ಶ್ರೇಷ್ಠ ಅಲ್ಲ ನಾವೇ ಶ್ರೇಷ್ಠ ಅಂಥೇಳಿ ಮತ್ತೊಬ್ಬರನ್ನ ದೂಷಿಸಬೇಡ ಬೇಡ ಮತ್ತೊಂದು ಧರ್ಮಗಳನ್ನು ಮತ್ತೊಂದು ಧರ್ಮದ ಭಾವನೆಗಳನ್ನು ಆಚರಣೆಗಳನ್ನು ನಾವು ಟೀಕೆ ಟಿಪ್ಪಣೆ ಮಾಡದೆ ಹೇಗೆ ನಮ್ಮ ತತ್ವ ಶ್ರೇಷ್ಠವಾಗಿರುವಂಥದ್ದು ಆ ಆಚರಣೆಗಳನ್ನು ನಾವು ಮಾಡಬೇಕು ನಮ್ಮ ಅಷ್ಟಾವರಣಗಳನ್ನು ಇನ್ನೂ ತುಂಬ ಅದ್ಭುತವಾಗಿ ನಾವು ಹೇಳಬೇಕು ಪಂಚಾಚಾರಗಳ ಬಗ್ಗೆ ಹೇಳಬೇಕು ಶಠಸ್ಥಲದ ಬಗ್ಗೆ ನಾವು ಮಾತಾಡಬೇಕು ಅದನ್ನು ಬಿಟ್ಟು ಒಂದು ಧರ್ಮದ ಆಚರಣೆಗಳನ್ನು ಅವುಗಳನ್ನು ಕೀಳಾಗಿ ನೋಡುವಂಥ ಭಾವನೆ ಒಳಿತಲ್ಲ ಬಸವಣ್ಣವರ ಏಳ್ನೂರ ಎಪ್ಪತ್ತು ಅಮರಗಣಗಳ ಅದ್ಭುತವಾಗಿರುವಂಥ ಶರಣ ಚರಿತಾಮೃತ ಇದೆ ಆ ಶರಿತ್ ಶರಣ ಚರಿತಾಮೃತ ಕಥೆಗಳನ್ನು ಕಾದಂಬರಿಗಳನ್ನು ಜನಗಳಿಗೆ ನಾವು ತಿಳಿಸ್ಬೇಕು ಅದನ್ನು ಬಿಟ್ಟು ಮತ್ತೊಂದು ತತ್ವಗಳನ್ನು ಡಿಗ್ರೇಡ್ ಮಾಡಿದ್ರೆ ನಾವು ಅಪ್ಗ್ರೇಡ್ ಆಗಲ್ಲ ನಾವು ಅಪ್ಗ್ರೇಡ್ ಆಗಬೇಕಂದ್ರೆ ಅಪ್ಡೇಟ್ ಆಗಬೇಕು ಅಂತಂದರೆ ನಾವು ಬಸವಣ್ಣವ್ರ ವಿಚಾರಗಳನ್ನು ಅಪ್ಡೇಟ್ ಆಗಿ ಅಪ್ಡೇಟ್ ವರ್ಷನಲ್ಲಿ ನಾವು ಹೇಳಬೇಕು ನೆಲ ಒಂದೇ ಹೊಲಗೇರಿ ಶಿವಾಲಯಕ್ಕೆ ಅಂತಂದರು ಬಸವಣ್ಣವರು ಒಂದೇ ತನ್ನ ತಾನರಿದವಂಗೆ ನರಿದವಂಗೆ ಅಂತಂದರು ಜಲ ಒಂದೇ ಶೌಚಾಚಮನಕ್ಕೆ ಅಂತಂದರು ನೀರು ಒಂದ ಆದ ನೀರು ಈ ನೀರು ಅಂತ ಏನಿಲ್ಲ ನೀರು ಒಂದ ಅದು ಕೂಡ್ಯಾ ಉಪಯೋಗಿಸ್ತೀವಿ ತೊಳ್ಕೊಳಕ್ಕೆ ಉಪಯೋಗಿಸ್ತೀವಿ ನೆಲ ಒಂದ ದೇವಸ್ಥಾನಕ್ಕೂ ಮತ್ತೊಂದಕ್ಕೂ ಹೋಗಾಕ ಅದ ಒಂದ ಅದೆಲ್ಲ ಒಂದ ಕುಲ ಒಂದೇ ಎಲ್ಲರಿಗೆ ಆ ಕುಲ ಶ್ರೇಷ್ಠ ಈ ಕುಲ ತನ್ನ ತಾನು ಯಾರು ತನ್ನ ತಾನ ಅರ್ಕೊಂತಾನೆ ಅದೇ ತನ್ನ ತಾನಾರ ಅಂತೇಳಿದ್ರೆ ತಾನೇ ದೇವ ಅಪ್ರಮಾನ ಕೂಡಲ ಸಂಗಮ ಅಂತಂದ್ರು ಇದನ್ನೇ ವೇದಗಳಲ್ಲಿ ಹೇಳಿದೆ ಉಪನಿಷತ್ತುಗಳಲ್ಲಿ ಹೇಳಿದೆ ಹಾಗಾಗಿ ಬಸವನರ ವಿಚಾರಗಳು ಶ್ರೇಷ್ಠವಾಗಿರುವಂಥದ್ದು ಅಂಥ ಶ್ರೇಷ್ಠ ವಿಚಾರಗಳನ್ನು ಬಸವನರ ಶ್ರೇಷ್ಠತೆಯನ್ನು ನಾವು ಇನ್ನೂ ಹೆಚ್ಚು ಹೇಳಬೇಕು ಆದರೆ ಬೇರೆಯವರ ಆಚರಣೆಗಳು ಬೇರೆಯವರ ನಂಬಿಕೆಗಳಿಗೆ ನಾವು ಯಾರು ಕೂಡ ನೋವನ್ನು ಮಾಡಬಾರದು ಅಂತೇಳಿ ಈ ಮೂಲಕ ನಾವು ಕೇಳ್ಕೊತೀವಿ